ನಮಸ್ಕಾರ, ಜೆಫೋರ್ ಜನವಾರ್ತೆಗಳಿಗೆ ಸ್ವಾಗತ. ನಾನು ಸಂಧ್ಯಾ ಸಂತೋಷ್. ಇಂದಿನ ಮುಖ್ಯಾಂಶಗಳು. ಚನ್ನರಾಯಪಟ್ಟಣ ಪುರಸಭೆಗೆ ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿ ಇಪ್ಪತ್ತೆರಡನೇ ವಾರ್ಡ್ ಸದಸ್ಯ ಎಸ್. ಎ. ಗಣೇಶ್ ಆಯ್ಕೆ. ನೂತನ ಸ್ಥಾಯಿ ಸಮಿತಿ ಅಧ್ಯಕ್ಷರನ್ನ ಅಭಿನಂದಿಸಿದ ಶಾಸಕ ಸಿಎನ್ ಬಾಲಕೃಷ್ಣ, ಅಧ್ಯಕ್ಷ ಸಿಎನ್ ಮೋಹನ್ ಮತ್ತು ಸದಸ್ಯರು ಗಣೇಶ್ ರವರನ್ನ ಆತ್ಮೀಯವಾಗಿ ಅಭಿನಂದಿಸಿದ ಅಭಿಮಾನಿಗಳು, ಸ್ನೇಹಿತರು ಹಾಗೂ ವಾರ್ಡ್ನ ನಿವಾಸಿಗಳು. ತಳ ಸಮುದಾಯವನ್ನ ಗುರುತಿಸಿ ಸ್ಥಾನಮಾನ ಕೊಟ್ಟ ಶಾಸಕರಿಗೆ ಋಣಿ ಎಂದ ಗಣೇಶ್. ಪಟ್ಟಣದ ಜನರ ಉತ್ತಮ ಆರೋಗ್ಯ ಹಾಗೂ ಶುದ್ಧ ಗಾಳಿಯ ಸಲುವಾಗಿ ಪಟ್ಟಣದಲ್ಲಿರುವ ಉದ್ಯಾನವನಗಳ ಅಭಿವೃದ್ಧಿಗೆ ಮೂರು ಕೋಟಿ ಅನುದಾನ ಮೀಸಲು ಎಂದ ಶಾಸಕ ಬಾಲಕೃಷ್ಣರವರು. ಪಟ್ಟಣದ ಅಮಾನಿಕೆರೆಯಲ್ಲಿ ವಿವಿಧ ಸಂಘಟನೆಗಳು ಕೈಗೊಂಡಿದ್ದ ಅಮಾನಿಕೆರೆ ಪುನಶ್ಚೇತನ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಹೇಳಿಕೆ. ಪಟ್ಟಣದಲ್ಲಿನ ಮಿನಿ ವಿಧಾನಸೌಧದ ಆವರಣದಲ್ಲಿ ಹನ್ನೆರಡು ಅಡಿ ಎತ್ತರದ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಮೆ ಸ್ಥಾಪನೆ, ಪುರಸಭೆಯಿಂದ ಅಡಿಪಾಯ ನಿರ್ಮಾಣ, ಶಾಸಕರಾದ ಸಿಎನ್ ಬಾಲಕೃಷ್ಣರವರು ಭೇಟಿ ಪರಿಶೀಲನೆ. ಇನ್ನೆರಡು ತಿಂಗಳಲ್ಲಿ ಪ್ರತಿಮೆಯ ಅನಾವರಣವೆಂದ ಶಾಸಕರು. ವಾರ್ತೆಗಳ ವಿವರ. ಚನ್ನರಾಯಪಟ್ಟಣ ಪುರಸಭೆಯ ಸ್ಥಾಯಿ ಸಮಿತಿಯ ಅಧ್ಯಕ್ಷರಾಗಿ ವಾರ್ಡ್ ನಂಬರ್ ಇಪ್ಪತ್ತೆರಡರ ಸದಸ್ಯರಾದ ಎಸ್. ಎ. ಗಣೇಶ್ ರವರನ್ನ ಸೋಮವಾರದಂದು ಅವಿರೋಧವಾಗಿ ಆಯ್ಕೆ ಮಾಡಲಾಯಿತು. ನೂತನ ಸ್ಥಾಯಿ ಸಮಿತಿ ಅಧ್ಯಕ್ಷರನ್ನ ಶಾಸಕರಾದ ಸಿಎನ್ ಬಾಲಕೃಷ್ಣರವರು, ಪುರಸಭಾಧ್ಯಕ್ಷರಾದ ಸಿಎನ್ ಮೋಹನ್ ರವರು, ಉಪಾಧ್ಯಕ್ಷರಾದ ರಾಣಿಕೃಷ್ಣರವರು ಸೇರಿ ಆಡಳಿತಾರೂಢ ಜೆಡಿಎಸ್ ಸದಸ್ಯರು ಹಾಗೂ ಕಾಂಗ್ರೆಸ್ ಸದಸ್ಯರು ಅಭಿನಂದಿಸಿದರು. ಪುರಸಭೆಗೆ ಹಿಂದೆ ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿದ್ದ ವಾರ್ಡ್ ನಂಬರ್ ಹದಿನೇಳರ ಕಾಂಗ್ರೆಸ್ ಸದಸ್ಯೆ ಫರ್ಹಾನಾ ಅನ್ನು ರಾಜೀನಾಮೆಯಿಂದ ತೆರವಾಗಿದ್ದ ಖಾಲಿ ಇದ್ದ ಹುದ್ದೆಗೆ ಶಾಸಕರಾದ ಸಿಎನ್ ಬಾಲಕೃಷ್ಣರವರ ಸೂಚನೆ ಮೇರೆಗೆ ಸದಸ್ಯರಾದ ಎಸ್. ಎ. ಗಣೇಶ್ ಅವರನ್ನ ಎಲ್ಲಾ ಸದಸ್ಯರ ಮೇರೆಗೆ ಒಕ್ಕೊರಲಿನಿಂದ ಆಯ್ಕೆ ಮಾಡಲಾಗಿತ್ತು. ಪುರಸಭಾಧ್ಯಕ್ಷರಾದ ಸಿಎನ್ ಮೋಹನ್ ರವರ ಅಧ್ಯಕ್ಷತೆಯಲ್ಲಿ ನಡೆದ ಸಾಮಾನ್ಯ ಸಭೆಯಲ್ಲಿ ಆರಂಭವಾದಂತಹ ಖಾಲಿ ಇದ್ದಂತಹ ಸ್ಥಾಯಿ ಸಮಿತಿ ಅಧ್ಯಕ್ಷ ಸ್ಥಾನದ ಆಯ್ಕೆಯ ಪ್ರಕ್ರಿಯೆ ನಡೆಯಿತು. ಸದಸ್ಯರಾದ ಜಿಆರ್ ಸುರೇಶ್ ರವರು ಗಣೇಶ್ ರವರನ್ನ ಅಧ್ಯಕ್ಷರಾಗಿ ಸೂಚಿಸಿದರು. ಮತ್ತೊಬ್ಬ ಸದಸ್ಯರಾದ ಯೋಗೇಶ್ ರವರು ಅನುಮೋದಿಸಿದರು. ಎಲ್ಲರೂ ಗಣೇಶ್ ರವರ ಆಯ್ಕೆಯನ್ನ ಒಕ್ಕೊರಲಿನಿಂದ ಒಪ್ಪಿಕೊಂಡರು. ನೂತನ ಸ್ಥಾಯಿ ಸಮಿತಿ ಅಧ್ಯಕ್ಷರನ್ನ ಶಾಸಕರಾದ ಸಿಎನ್ ಬಾಲಕೃಷ್ಣರವರು, ಪುರಸಭಾಧ್ಯಕ್ಷರಾದ ಸಿಎನ್ ಮೋಹನ್ ರವರು, ಉಪಾಧ್ಯಕ್ಷೆಯಾದ ರಾಣಿಕೃಷ್ಣ ಮತ್ತು ಸಭೆಗೆ ಹಾಜರಿದ್ದ ಎಲ್ಲಾ ಸದಸ್ಯರು ಅಭಿನಂದಿಸಿದರು. ಈ ವೇಳೆ ಮಾತನಾಡಿದ ಶಾಸಕರಾದ ಸಿಎನ್ ಬಾಲಕೃಷ್ಣರವರು, ಸದಸ್ಯ ಗಣೇಶ್ ರವರು ಸಾರ್ವಜನಿಕರೊಂದಿಗೆ ಉತ್ತಮವಾದ ಬಾಂಧವ್ಯದೊಂದಿಗೆ ಕಾರ್ಯನಿರ್ವಹಿಸುತ್ತಿದ್ದು, ಆಯಾ ಕಾಲಾವಧಿಯಲ್ಲಿ ಆಗುವ ಸ್ಥಾಯಿ ಸಮಿತಿ ಅಧ್ಯಕ್ಷರು ಕಾರ್ಯಜ್ಯೋತಿ ಅಧಿಕಾರವನ್ನ ಅರಿತು ಸರ್ಕಾರದ ಪುರಸಭೆಯ ಕೆಲಸ ಕಾರ್ಯಗಳಿಗೆ ಗೈರಾಗದೆ ಹಾಜರಾಗಿ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಸದಸ್ಯರ ಸಲಹೆ ಸೂಚನೆ ಮೇರೆಗೆ ಪಟ್ಟಣದ ಅಭಿವೃದ್ಧಿಗೆ ಶ್ರಮಿಸಲಿ ಎಂದರು.
ನೂತನ ಸ್ಥಾಯಿ ಸಮಿತಿ ಅಧ್ಯಕ್ಷರಾದ ಎಸ್. ಎ. ಗಣೇಶ್ ಮಾತನಾಡಿ, ಸ್ಥಾಯಿ ಸಮಿತಿಯ ಅಧ್ಯಕ್ಷ ಸ್ಥಾನಕ್ಕೆ ನೀಡಿದ್ದ ಕ್ಷೇತ್ರದ ಅಭಿವೃದ್ಧಿಯ ಹರಿಕಾರರಾದ ಬಾಲಕೃಷ್ಣರವರಿಗೆ ಮತ್ತು ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ, ಎಲ್ಲಾ ಸದಸ್ಯರಿಗೆ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಹಿಂದುಳಿದ ವರ್ಗದವರನ್ನ ಗುರುತಿಸಿ ಅಧಿಕಾರವನ್ನ ನೀಡಿದ್ದಾರೆ. ನಾವು ಅವರಿಗೆ ಸದಾ ಚಿರಋಣಿ. ಅಭಿವೃದ್ಧಿಗೆ ತಮ್ಮೆಲ್ಲರ ಸಹಕಾರವಿರಲಿ ಎಂದರು. ಇನ್ನು ನೂತನ ಸ್ಥಾಯಿ ಸಮಿತಿ ಅಧ್ಯಕ್ಷರನ್ನ ವಾರ್ಡ್ ನಂಬರ್ ಇಪ್ಪತ್ತೆರಡರಲ್ಲಿನ ಜನತೆ, ಅವರ ಅಭಿಮಾನಿಗಳು, ಮುಖಂಡರು ಆಗಮಿಸಿ ಸಿಹಿ ಹಂಚಿ, ಪಟಾಕಿ ಸಿಡಿಸಿ ಅಭಿನಂದಿಸಿ ಸಂಭ್ರಮಿಸಿದರು. ನಂತರ ನಡೆದ ಸಾಮಾನ್ಯ ಸಭೆಯಲ್ಲಿ ಪುರಸಭೆಯ ಕೆಲ ಕಾಮಗಾರಿಗಳು ಮತ್ತು ಉದ್ಯಾನವನಗಳ ಅಭಿವೃದ್ಧಿ ಹಾಗೂ ಸೇವಾ ವಲಯದ ಕುರಿತಾಗಿ ಬಂದಿದ್ದ ಕಾಮಗಾರಿಗಳಿಗೆ ಚರ್ಚಿಸಿ ಅನುಮೋದನೆ ಪಡೆಯಲಾಯಿತು. ಈ ವೇಳೆ ಅಧ್ಯಕ್ಷರಾದ ಸಿಎನ್ ಮೋಹನ್, ಉಪಾಧ್ಯಕ್ಷೆ ರಾಣಿಕೃಷ್ಣ, ಮುಖ್ಯಾಧಿಕಾರಿ ಆರ್ ಯತೀಶ್ ಕುಮಾರ್ ಸೇರಿ ಇತರರು ಇದ್ದರು.
ಗಣೇಶ್ ಅವರನ್ನ ನಾವೆಲ್ಲರೂ ಕೂಡ ಒಮ್ಮತವಾಗಿ ಇವತ್ತು ಸ್ಥಾಯಿ ಸಮಿತಿ ಅಧ್ಯಕ್ಷನಾಗಿ ಆಯ್ಕೆ ಮಾಡ್ತಾ ಇದ್ದೀವಿ. ಅವರು ದಯಮಾಡಿ ಬಂದು ಅಧ್ಯಕ್ಷ ಸ್ಥಾನವನ್ನು ಸ್ವೀಕರಿಸ್ಬೇಕಂತೇಳಿ.
ಗಣೇಶ್ ಅವರನ್ನು ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿ ಅನುಮೋದಿಸಿದೆ.
ಅಧ್ಯಕ್ಷರಾಗಿ ಗಣೇಶ್ ಅವರನ್ನ ಅನುಮೋದಿಸಿದೆ. ಅವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು.
ಗಣೇಶ್ ಅವ್ರ ಬಗ್ಗೆ ಅವ್ರು ಮಾತಾಡ್ತಾರೆ. ಒಬ್ಬ ಸ್ನೇಹಜೀವಿ, ಜೊತೆಗೆ ಎಲ್ಲರ ಜೊತೆ ವಿಶ್ವಾಸ ಇಟ್ಕೊಂಡಿರ್ತಕ್ಕಂಥ ಒಬ್ಬ ವ್ಯಕ್ತಿ. ಇವ್ರು ಯಾವಾಗಲೂ ಕೂಡ ಜನರ ಮಧ್ಯೆ ಇದ್ಕೊಂಡು ಒಂದು ಸಮಸ್ಯೆಗಳಿಗೆ ಸ್ಪಂದಿಸಿ ಪುರಸಭಾ ಸದಸ್ಯರಾಗಿ ಕಳೆದ ನಾಲ್ಕೂವರೆ ವರ್ಷದಿಂದನೂ ಕೂಡ ಸೇವೆಯನ್ನು ಸಲ್ಲಿಸ್ಕೊಂಡು ಬಂದಿರತಕ್ಕಂಥವ್ರು.
ಏ ಶ್ಯಾಮ, ಹಿಂದೆ ನಿಂತಿದ್ದೀವಿ.
ಅವರು ವಿಶೇಷವಾಗಿ ಒಂದು ಕುಂಬಾರ ಸಮಾಜದ ಒಂದು ಪ್ರತಿನಿಧಿಯಾಗಿ ಆ ಭಾಗದಲ್ಲಿ ಆಯ್ಕೆಯಾಗಿದ್ದಾರೆ. ಜನರ ಸ್ನೇಹಮಯಿಯಾಗಿದ್ದಾರೆ. ಜೊತೆಗೆ ಎಲ್ಲ ಪುರಸಭಾ ಸದಸ್ಯಗಳ ಒಂದು ವಿಶ್ವಾಸವನ್ನು ಗಳಿಸಿ ಒಂದು ಸೇವೆಯನ್ನು ಮಾಡ್ಕೊಂಡ್ಬಂದಿರುವಂಥ ಗಣೇಶ್ ಅವರು, ಅವರ ಅವಧಿನಲ್ಲಿ ಮಾನ್ಯ ಅಧ್ಯಕ್ಷರಾದಂಥ ಮೋಹನ್ ಅವರು, ಉಪಾಧ್ಯಕ್ಷರಾದಂಥ ರಾಣಿಕೃಷ್ಣ ಅವರು, ಮತ್ತು ನಮ್ಮ ಚೀಫ್ ಆಫೀಸರ್ ಆದಂಥ ಯತೀಶ್ ಅವರ ಒಂದು ಸಲಹೆ ಸಹಕಾರದೊಂದಿಗೆ ಎಲ್ಲ ಸದಸ್ಯಗಳ ಒಂದು ವಿಶ್ವಾಸದೊಂದಿಗೆ ಉತ್ತಮವಾದಂಥ ಒಂದು ಸೇವೆಯನ್ನು ಮಾಡ್ತಾರೆ ಅಂತಕ್ಕಂಥ ನಿರೀಕ್ಷೆ ಇದೆ. ಅವರು ಮಾಡಲಿ ಅಂತ ನಾನು ಈ ಸಂದರ್ಭದಲ್ಲಿ ವಿಶೇಷವಾಗಿ ಶುಭ ಹಾರೈಸ್ತೇನೆ.
ಇವತ್ತು ಏನು ಪುರಸಭೆಯ ಸ್ಥಾಯಿ ಸಮಿತಿ ಅಧ್ಯಕ್ಷರನ್ನಾಗಿ ನನ್ನನ್ನು ಆಯ್ಕೆ ಮಾಡುವ ವಿಚಾರವಾಗಿ ಆಯ್ಕೆ ಮಾಡಿದ್ದಾರೆ ನಮ್ಮ ಜನಪ್ರಿಯ ಶಾಸಕರಾದ ಬಾಲಣ್ಣನವರು ಅವರಿಗೆ ಹಾಗೂ ನಮ್ಮ ಹಿರಿಯ ಸಚಿವರು, ಮಾಜಿ ಸಚಿವರು, ಹಾಲಿ ಶಾಸಕರಾದ ರೇವಣ್ಣ ಸಾಹೇಬರವರಿಗೆ ಹಾಗೂ ನಮ್ಮ ಪುರಸಭೆಯ ಅಧ್ಯಕ್ಷರಾದ ಮೋಹನ್ ಅವರು, ಉಪಾಧ್ಯಕ್ಷರಾದ ರಾಣಿಕೃಷ್ಣ ಅವರು, ಎಲ್ಲ ಗೌರವಾನ್ವಿತ ಪುರಸಭಾ ಸದಸ್ಯರುಗಳಿಗೆ ಹಾಗೂ ನಮ್ಮ ಇಪ್ಪತ್ತೆರಡನೇ ವಾರ್ಡಿನ ಎಲ್ಲ ಮತದಾರ ಬಂಧುಗಳಿಗೂ ಹಾಗೂ ಮಾಧ್ಯಮ ಮಿತ್ರರಿಗೂ ಹಾಗೂ ನಮ್ಮ ಜೆ ಡಿ ಎಸ್ನ ಎಲ್ಲ ಮುಖಂಡರಿಗೂ ವಂದನೆಯನ್ನು ತಿಳಿಸ್ತಾ, ನಮ್ಮ ಹಿಂದುಳಿದ ವರ್ಗದ ಜನಾಂಗಕ್ಕೆ ನಮ್ಮ ಶಾಸಕರು ಒಂದು ಮುಖ್ಯವಾದ ಪ್ರಮುಖವಾದ ಆ ಸ್ಥಾನವನ್ನು ನೀಡಿದ್ದಾರೆ. ಅವರಿಗೆ ಕಾಯ ವಾಚ ಮನಸ ಪೂರ್ವಕವಾಗಿ ನಾನು ವಂದನೆ ತಿಳಿಸ್ತೇನೆ.
ಪಟ್ಟಣದ ಜನರ ಉತ್ತಮ ಆರೋಗ್ಯಕ್ಕೆ ಶುದ್ಧ ಗಾಳಿಗೆ ಕಾರಣವಾಗಿರುವ ಉದ್ಯಾನವನಗಳ ಮೂಲಭೂತ ಸೌಕರ್ಯ ಕಲ್ಪಿಸಲು ಅನುದಾನವನ್ನ ಮೀಸಲಿಡಲಾಗುವುದೆಂದು ಶಾಸಕರಾದ ಸಿಎನ್ ಬಾಲಕೃಷ್ಣರವರು ತಿಳಿಸಿದರು. ಪಟ್ಟಣದ ಅಮಾನಿಕೆರೆ ದಡದಲ್ಲಿ ಭಾನುವಾರದಂದು ಪುರಸಭೆ ಭೂಮಿ ಉಳಿಸಿ ಆಂದೋಲನಾ ಸಮಿತಿ, ಕರ್ನಾಟಕ ರಾಜ್ಯ ಮಕ್ಕಳ ಸಾಹಿತ್ಯ ಪರಿಷತ್, ಹಿಂದೂ ಯುವ ಬ್ರಿಗೇಡ್ ಹಾಗೂ ಶ್ರೀ ಪ್ರಸನ್ನ ಗಣಪತಿ ಸೇವಾ ಸಮಿತಿ ಇವರ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ಪಟ್ಟಣದ ಇತಿಹಾಸ ಪ್ರಸಿದ್ಧ ಅಮಾನಿಕೆರೆ ಪುನಶ್ಚೇತನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಸಾರ್ವಜನಿಕರ ಹಿತದೃಷ್ಟಿಯಿಂದ ಉದ್ಯಾನವನಕ್ಕೆ ಮೂಲಭೂತ ಸೌಲಭ್ಯ ಹೆಚ್ಚಿನ ಮಹತ್ವವನ್ನು ನೀಡಲಾಗಿದೆ. ಉದ್ಯಾನವನದ ಅಕ್ಕಪಕ್ಕದಲ್ಲಿ ಸಾರ್ವಜನಿಕರು ವಾಯುವಿಹಾರ ಮಾಡಲು ಅನುಕೂಲವಾಗುವಂತೆ ವಾಕಿಂಗ್ ಟ್ರ್ಯಾಕ್ ನಿರ್ಮಿಸಲಾಗಿದೆ. ಉದ್ಯಾನವನಗಳಿಗೆ ಆಗಮಿಸುವ ಮಕ್ಕಳು ಆಟವಾಡಲು ಅನುಕೂಲವಾಗುವಂತೆ ಮಕ್ಕಳ ಆಟದ ಉಪಕರಣಗಳನ್ನು ಅಳವಡಿಸಲಾಗಿದೆ. ಉದ್ಯಾನವನಗಳನ್ನು ರಕ್ಷಿಸಿ ಅವುಗಳನ್ನು ಸೌಂದರ್ಯೀಕರಿಸಿ ಸಾರ್ವಜನಿಕರ ಉಪಯೋಗಕ್ಕೆ ಸಜ್ಜುಗೊಳಿಸಲಾಗಿದೆ. ಉದ್ಯಾನವನಗಳ ಅಕ್ಕಪಕ್ಕದ ನಾಗರಿಕರು ಉದ್ಯಾನವನಗಳು ಹಾಳಾಗದಂತೆ ನೋಡಿಕೊಳ್ಳಬೇಕು. ಆಯಾ ಬಡಾವಣೆಗಳ ನಿವಾಸಿಗಳು ಉದ್ಯಾನ ರಕ್ಷಣಾ ಸಮಿತಿ ರಚಿಸಿಕೊಂಡು ಉದ್ಯಾನವನದ ರಕ್ಷಣೆಯ ಬಗ್ಗೆ ಕಾಳಜಿ ಮತ್ತು ತೀವ್ರ ನಿಗಾ ವಹಿಸಬೇಕೆಂದರು. ಇನ್ನು ಸ್ವಚ್ಛತೆ ಕಾಪಾಡುವಲ್ಲಿ ಪುರಸಭೆ ಜೊತೆಗೆ ಸ್ಥಳೀಯ ನಾಗರಿಕರು ಕೈಜೋಡಿಸಿದರೆ ಕಸದ ರಾಶಿ ಬೀಳದಂತೆ ಕ್ರಮ ವಹಿಸಬಹುದು. ರಸ್ತೆ ಬದಿಗಳಲ್ಲಿ ಕಸ ಕಡ್ಡಿಗಳನ್ನು ಹಾಕಿ ಸ್ವಚ್ಛತೆ ಹಾಳು ಮಾಡಬಾರದು. ಸ್ವಚ್ಛಂದ ಪರಿಸರ ಕಾಪಾಡುವುದು ಪ್ರತಿಯೊಬ್ಬರ ಕರ್ತವ್ಯವಾಗಬೇಕು. ಪಟ್ಟಣದ ಶ್ರವಣಬೆಳಗೊಳ ರಸ್ತೆಯಲ್ಲಿ ಕಸ ಹಾಕುವವರ ಬಗ್ಗೆ ಮಾಹಿತಿ ನೀಡಿದರೆ ಪುರಸಭೆ ವತಿಯಿಂದ ಬಹುಮಾನ ನೀಡಲಾಗುವುದೆಂದು ತಿಳಿಸಿದರು. ಸ್ವಚ್ಛತೆಗೆ ಪ್ರತಿಯೊಬ್ಬ ನಾಗರಿಕನ ಪ್ರಥಮ ಆದ್ಯತೆಯಾಗಿರಬೇಕು. ನಮ್ಮ ಮನೆ ಸುತ್ತಮುತ್ತಲಿನ ಪ್ರದೇಶಗಳು, ರಸ್ತೆ, ಚರಂಡಿ ಸೇರಿದಂತೆ ಸಾರ್ವಜನಿಕ ಸ್ಥಳಗಳಾದ ಶಾಲೆ, ಆಸ್ಪತ್ರೆ, ಅಂಗನವಾಡಿ, ಸಮುದಾಯ ಭವನವನ್ನ ಸ್ವಚ್ಛವಾಗಿಟ್ಟುಕೊಳ್ಳುವುದು ಪ್ರತಿಯೊಬ್ಬರ ಆದ್ಯ ಕರ್ತವ್ಯ. ಆರೋಗ್ಯ ಕಾಪಾಡಿಕೊಳ್ಳಲು, ಸ್ವಸ್ಥ ಸಮಾಜವನ್ನ ನಿರ್ಮಾಣ ಮಾಡಲು ನಾವೆಲ್ಲರೂ ಪಣ ತೊಡಬೇಕು. ಎಲ್ಲೆಂದರಲ್ಲಿ ರಸ್ತೆ ಬೀದಿಗಳಲ್ಲಿ ಕಸವನ್ನ ಬಿಸಾಡುವುದರಿಂದ ರೋಗ ರುಜಿನಗಳಿಗೆ ದಾರಿ ಮಾಡಿಕೊಟ್ಟಂತಾಗುತ್ತದೆ. ಈಗಾಗಲೇ ಬಹುತೇಕ ಕಡೆಗಳಲ್ಲಿ ಸೋಂಕು ರೋಗಗಳು ಕಾಣಿಸಿಕೊಳ್ಳುತ್ತಿದ್ದು, ಈ ಬಗ್ಗೆ ಸಾರ್ವಜನಿಕರು ಜಾಗೃತಿ ವಹಿಸಬೇಕು. ಸ್ವಚ್ಛತೆ ಒಂದು ದಿನದ ಕೆಲಸವಲ್ಲ, ದೈನಂದಿನ ಜೀವನದಲ್ಲಿ ನಾವು ಅದನ್ನ ಅಳವಡಿಸಿಕೊಳ್ಳಬೇಕಾಗಿದೆ ಎಂದು ತಿಳಿಸಿದರು.
ನಗರ ವ್ಯಾಪ್ತಿನಲ್ಲಿ ಮಹತ್ವವಾದಂಥ ಕೆಲಸವನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಇವತ್ತು ನಮ್ಮ ಈ ಒಂದು ಸಾಮಾಜಿಕ ಕಳಕಳಿಯನ್ನು ಇಟ್ಕೊಂಡು ನಮ್ಮ ಅಶೋಕಣ್ಣವ್ರ ನೇತೃತ್ವ ಮತ್ತು ವೆಂಕಟೇಶ್ ಅವ್ರ ನೇತೃತ್ವ, ಪುರಸಭಾ ಅಧ್ಯಕ್ಷರು ಮತ್ತು ಮುಖ್ಯಾಧಿಕಾರಿಗಳು, ಎಲ್ಲ ಪೌರ ಕಾರ್ಮಿಕ ಬಂಧುಗಳ ನೇತೃತ್ವದಲ್ಲಿ ನಮ್ಮ ಏನು ನಮ್ಮ ಮಾಜಿ ಸೈನಿಕರ ಸಂಘದ ಯುವ ಸನ್ಮಿತ್ರರು, ಅಗ್ನಿಪಥದ ಯುವ ಸನ್ಮಿತ್ರಗಳು ಎಲ್ಲರೂ ಕೂಡ ಭಾಗಿಗಳಾಗಿದ್ದಾರೆ. ಅವರೆಲ್ಲರಿಗೂ ಕೂಡ ಹೃದಯಾಳದ ಧನ್ಯವಾದಗಳನ್ನು ಸಮರ್ಪಿಸ್ತಾ, ಈ ಸಂದರ್ಭದಲ್ಲಿ ಮಾಧ್ಯಮದವರ ಮೂಲಕ ನಾನು ವಿನಂತಿ ಮಾಡ್ತಕ್ಕಂಥದ್ದು, ರಸ್ತೆ ಬದಿನಲ್ಲಿ ರಾತ್ರೋರಾತ್ರಿನಲ್ಲಿ ಕಸವನ್ನು ಹಾಕಿ ಹೋಗ್ತಕ್ಕಂಥವ್ರನ್ನ ಗುರುತಿಸಿ ಕೊಟ್ಟರೆ ಪುರಸಭೆಯಿಂದ ಒಂದು ಸಾವಿರ ರೂಪಾಯಿ ಒಂದು ಅವ್ರಿಗೆ ಬಹುಮಾನವನ್ನು ಕೊಡ್ತಕ್ಕಂಥದ್ದು ಅಂತ ಇವತ್ತು ಘೋಷಣೆಯನ್ನು ಮಾಡ್ತಾ ಇದ್ದೀವಿ.
ನೀವು ಒಂದು ಒಂದು ಸಾವಿರ ರೂಪಾಯಿ ಅವರ ವೆಹಿಕಲ್ ನಂಬರು ಮತ್ತೊಂದನ್ನು ನೀವು ಎಲ್ಲೇ ಆದರೂ ನೀವು ಅಪ್ಲೋಡ್ ಮಾಡಿ ಚೀಫ್ ಆಫೀಸರ್ಗೆ ಮತ್ತು ನಮ್ಮ ಪುರಸಭಾ ಅಧ್ಯಕ್ಷರಿಗೆ ನೀಡಿದರೆ ಅವರಿಗೆ ಒಂದು ಸಾವಿರ ರೂಪಾಯಿನ ಪುರಸಭೆಯಿಂದ ಒಂದು ಬಹುಮಾನ ಕೊಡ್ತಕ್ಕಂಥದ್ದಕ್ಕೆ ನಾವು ತೀರ್ಮಾನ ಮಾಡ್ತೀವಿ. ಅಲ್ಲಿರೋ ವಿಚಾರ. ಯಾಕೆಂದರೆ ನಮ್ಮ ಐತಿಹಾಸಿಕ ಪ್ರದೇಶ ಶ್ರವಣಬೆಳಗೊಳಕ್ಕೆ ಹೋಗುವಂಥ ಸಂದರ್ಭದಲ್ಲಿ ಎಷ್ಟೇ ನಾವು ಪ್ರಯತ್ನಗಳನ್ನು ಮಾಡಿದ್ರು ಎಡಭಾಗದಲ್ಲಿ ಕಸನ ಎಸ್ದು ಹೋಗ್ತಿದ್ದಾರೆ, ಚಾನಲ್ ಮೇಲೆ ಎಸ್ದು ಹೋಗ್ತಿದ್ದಾರೆ. ಓಲಿ ಅವ್ರು ಎಲ್ಲ ಅಂಗಡಿಗಳಲ್ಲಿ ಅವರು ಉಪಯೋಗಿಸ್ತಕ್ಕಂಥ ವೇಸ್ಟ್ಗಳನ್ನ ಅವ್ರ ಪ ಅಂಗಡಿ ಪಕ್ಕದಲ್ಲಿಟ್ಟರೆ ನಮ್ಮ ಪುರಸಭಾ ಗಾಡಿಗಳು ತೆಗೆದುಕೊಂಡು ವೇಸ್ಟ್ ಯಾರ್ಡಿಗೆ ತಗೊಂಡು ಹೋಗ್ತಕ್ಕಂಥದ್ದಕ್ಕೆ ಅವಕಾಶವನ್ನು ಮಾಡ್ತಾರೆ. ಏಕೆಂದರೆ ಇಂಥ ಒಂದು ವ್ಯವಸ್ಥೆ ಒಳ್ಳೇದಾಗಬೇಕು ಅಂದರೆ ನಾನು ಅನ್ನೋದಕ್ಕಿಂತ ನಾವು ಅನ್ನೋ ಭಾವನೆ ಬೇಕು. ಈಗ ಸರ್ಕಾರದ ವತಿಯಿಂದ ನಾವೇನು ಆದ್ಯತೆ ಕೊಡಬೇಕು, ಇವತ್ತು ಉತ್ತಮ ಗುಣಮಟ್ಟದ ಪರಿಸರವನ್ನು ಹೊಂದಿರುವಂಥ ಒಂದು ಪ್ರಥಮ ನಗರವಾಗಿ ಚನ್ನರಾಯಪಟ್ಟಣ ಇವತ್ತು ಘೋಷಣೆ ಆಗಿದೆ ದೇಶದಲ್ಲಿ. ಇದು ನಮ್ಮೆಲ್ಲರ ಹೆಮ್ಮೆಯ ಸಂಗತಿ. ಅದನ್ನು ಉಳಿಸುವಂಥ ಕೆಲಸವನ್ನು ಮಾಡ್ಕೊಂಡು ಹೋಗ್ಬೇಕಾಯ್ತು. ಒಂದ್ಸಲ ಪ್ರಶಸ್ತಿ ಬಂತಲ್ಲ ಅಂದ್ಕೊಂಡು ನಾವು ಬೆನ್ ತಟ್ಕೊಳ್ಳೋಂಥದ್ದು ಬೇಡ, ಅದು ನಿರಂತರವಾಗಿ ಮುಂದುವರಿಯುವಂಥ ಕೆಲಸ ಆಗಬೇಕು ಅಂತ ದೃಷ್ಟಿನಲ್ಲಿ ಈ ಕಾರ್ಯಕ್ರಮ ಇವತ್ತು.
ವಿವಿಧ ಸಂಘ ಸಂಸ್ಥೆಗಳ ಸಹಯೋಗದಲ್ಲಿ ಇತಿಹಾಸ ಪ್ರಸಿದ್ಧ ಅಮಾನಿ ಕೆರೆಯನ್ನ ಸ್ವಚ್ಛತಾ ಕಾರ್ಯ ಮಾಡುವ ಮೂಲಕ ಸಾರ್ವಜನಿಕರಿಗೆ ಅರಿವು ಮೂಡಿಸಿದರು. ಕೆರೆ ಅಂಗಳವನ್ನು ಸ್ವಚ್ಛಗೊಳಿಸಲಾಯಿತು. ಕೆರೆಯ ಬದಿಗಳಲ್ಲಿನ ಗಿಡ ಗಂಟೆಗಳನ್ನು ತೆರವುಗೊಳಿಸುವ ಜೊತೆಗೆ ಅಲ್ಲಿನ ಪ್ಲಾಸ್ಟಿಕ್ ಹಾಗೂ ಗಾಜಿನ ಚೂರುಗಳನ್ನು ಹೆಕ್ಕಿ ತೆಗೆದು ಸಂಘ ಸಂಸ್ಥೆಗಳು ಕೂಡ ತಮ್ಮ ಸಹಭಾಗಿತ್ವದಲ್ಲಿ ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಗಮನ ಸೆಳೆದರು. ಭೂಮಿ ಉಳಿಸಿ ಆಂದೋಲನ ಸಮಿತಿ ಅಧ್ಯಕ್ಷರಾದ ಪರಿಸರ ಪ್ರೇಮಿ ಚಾನ ಅಶೋಕ್ ಮಾತನಾಡಿ, ಸ್ವಚ್ಛತೆ ಎನ್ನುವ ಪರಿಕಲ್ಪನೆ ಪ್ರತಿಯೊಬ್ಬರ ಮನದಲ್ಲೂ ಇಚ್ಛೆಯಿಂದ ಮಾಡಬೇಕು. ಸಮುದಾಯ, ಸಂಘಟನೆ ಹಾಗೂ ಮಾಧ್ಯಮಗಳ ಸಹಕಾರ ತೀರಾ ಅಗತ್ಯ. ಬೀದಿ ಬದಿಗಳಲ್ಲಿ ಕಸವನ್ನು ಎಸೆಯುವುದರಿಂದ ಮಾಲಿನ್ಯ ಉಂಟಾಗಿ ರೋಗ ರುಜಿನಗಳು ಹರಡುತ್ತವೆ. ಇದನ್ನು ತಡೆಯಲು ಸಮುದಾಯದ ಪಾತ್ರ ಅವಶ್ಯಕವಾಗಿದೆ. ಪಟ್ಟಣದ ಇತಿಹಾಸ ಪ್ರಸಿದ್ಧ ಅಮಾನಿಕೆರೆ ಸುಮಾರು ಮುನ್ನೂರ ನಲವತ್ತು ಎಕರೆಗೂ ಅಧಿಕ ವಿಸ್ತಾರವಾದ ಭಾಗವನ್ನ ಹೊಂದಿದ್ದು, ಈ ಭಾಗದ ಬಹುತೇಕ ಕೆರೆಯಾಗಿದೆ. ಇದು ಅಂತರ್ಜಲವನ್ನ ಉಳಿಸುವಂತಹ ಕೆರೆಯಾಗಿದೆ. ಇಂತಹ ಕೆರೆಯ ಕಾಯಕಲ್ಪವಾಗುವುದರಿಂದ ಈ ಭಾಗದ ಜನರಿಗೆ, ರೈತರಿಗೆ ಸಹಕಾರಿಯಾಗಲಿದೆ ಎಂದರು. ಈ ವೇಳೆ ಪುರಸಭಾ ಅಧ್ಯಕ್ಷ ಸಿಎನ್ ಮೋಹನ್, ಉಪಾಧ್ಯಕ್ಷ ರಾಣಿಕೃಷ್ಣ, ಸದಸ್ಯರಾದ ಗಣೇಶ್, ರಾಮು, ಮುಖ್ಯಾಧಿಕಾರಿ ಆರ್ ಯತೀಶ್ ಕುಮಾರ್, ಪರಿಸರ ಅಭಿಯಂತರೆ ಕಾವ್ಯಶ್ರೀ, ಆರೋಗ್ಯ ನಿರೀಕ್ಷಕರಾದ ಮಂಜುನಾಥ್, ಉಮಾದೇವಿ, ಭೂಮಿ ಉಳಿಸಿ ಆಂದೋಲನ ವೇದಿಕೆಯ ಸಮಿತಿಯ ಸಿಎನ್ ಅಶೋಕ್, ಮನೋಹರ್, ಮಹದೇವ್, ಸಿದ್ದೇಶ್ ಸೇರಿದಂತೆ ವಿವಿಧ ಸಂಘಟನೆಯ ಮುಖಂಡರು, ಸಾರ್ವಜನಿಕರು ಭಾಗವಹಿಸಿದ್ದರು. ಪಟ್ಟಣದ ಮಿನಿ ವಿಧಾನಸೌಧದ ಆವರಣದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪ್ರತಿಮೆಯನ್ನ ಸ್ಥಾಪಿಸಲು ಉದ್ದೇಶಿಸಿದ್ದು, ಇದಕ್ಕಾಗಿ ಅವಶ್ಯವಿರುವ ಪ್ರತಿಮೆ ಸ್ಥಾಪನೆಯ ಅಡಿಪಾಯ ಕಾಮಗಾರಿಯನ್ನ ಶಾಸಕರಾದ ಸಿಎನ್ ಬಾಲಕೃಷ್ಣರವರು ಭೇಟಿ ನೀಡಿ ವೀಕ್ಷಿಸಿದರು. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪುತ್ಥಳಿ ನಿರ್ಮಾಣ ಕಾಮಗಾರಿ ಪೂರ್ಣಗೊಂಡಿದ್ದು, ಪುರಸಭೆಯ ಪ್ರಾಯೋಜಕತ್ವದಲ್ಲಿ ಪ್ರತಿಮೆ ಸ್ಥಾಪನೆಗೆ ಅಡಿಪಾಯ ಕಾಮಗಾರಿ ನಿರ್ವಹಣೆ ಮಾಡುತ್ತಿದ್ದು, ಎರಡು ತಿಂಗಳಲ್ಲಿ ಎಲ್ಲಾ ಕೆಲಸ ಪೂರ್ಣಗೊಳಿಸಿ ಬೃಹತ್ ಕಾರ್ಯಕ್ರಮ ಆಯೋಜಿಸಿ ಸಮಾಜ ಕಲ್ಯಾಣ ಇಲಾಖೆಯ ಸಚಿವರಾದ ಎಚ್ ಸಿ ಮಹದೇವಪ್ಪನವರು ಉನ್ನತ ಮಟ್ಟದ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳ ಸಮ್ಮುಖದಲ್ಲಿ ಪ್ರತಿಮೆ ಅನಾವರಣ ಮಾಡಲಾಗುವುದೆಂದು ತಿಳಿಸಿದರು.
ಒಂಬತ್ತು ಅಡಿ ಎತ್ತರದ ಕಟ್ಟಡದ ಮೇಲೆ ಹನ್ನೆರಡು ಅಡಿ ಎತ್ತರದ ಕಂಚಿನ ಪ್ರತಿಮೆಯನ್ನ ಸ್ಥಾಪನೆ ಮಾಡಲಾಗುವುದು. ಇದರೊಂದಿಗೆ ಪಕ್ಕದಲ್ಲಿಯೇ ಮಹಾತ್ಮ ಗಾಂಧೀಜಿ ಹಾಗೂ ಅವರ ಪ್ರತಿಮೆಯನ್ನ ಸ್ಥಾಪನೆ ಮಾಡುವ ಸಂಕಲ್ಪ ಮಾಡಿದ್ದು, ಮುಂಬರುವ ಗಾಂಧಿ ಜಯಂತಿ ದಿನದಂದು ಈ ಕಾರ್ಯ ಬಹುತೇಕ ನೆರವೇರಲಿದೆ ಎಂದು ತಿಳಿಸಿದರು. ಪುರಸಭಾಧ್ಯಕ್ಷರಾದ ಸಿಎನ್ ಮೋಹನ್, ಟಿಎಪಿಸಿಎಂಎಸ್ನ ಅಧ್ಯಕ್ಷ ಮರಗೂರು ಅನಿಲ್, ಮುಖ್ಯಾಧಿಕಾರಿ ಆರ್ ಯತೀಶ್ ಕುಮಾರ್, ಕಸಬಾ ಹೋಬಳಿ ರಾಜಸ್ವ ನಿರೀಕ್ಷಕ ಎಂಆರ್ ಮಂಜುನಾಥ್, ಗ್ರಾಮ ಲೆಕ್ಕಾಧಿಕಾರಿ ಶ್ರೀಧರ್, ದಲಿತ ಪರ ಸಂಘಟನೆಗಳ ಮುಖಂಡರು ಸೇರಿದಂತೆ ಇತರರು ಹಾಜರಿದ್ದರು.
ಈಗಾಗಲೇ ಪುತ್ಥಳಿ ಕೆಲಸ ಪೂರ್ಣಗೊಂಡಿದೆ. ಈಗ ಇವತ್ತು ಅಡಿಪಾಯವನ್ನು ಕೂಡ ಈಗಾಗಲೇ ಪೂಜೆ ಕೂಡ ಮಾಡಿದ್ದೇವೆ. ಇವತ್ತು ಕಾಮಗಾರಿನ ಪ್ರಾರಂಭ ಮಾಡಿಸ್ತಕ್ಕಂಥದ್ದಕ್ಕೆ ಸೂಚನೆ ನೀಡಲಿಕ್ಕೆ ಸ್ಥಳಕ್ಕೆ ಬಂದಿದ್ದೇವೆ. ಅದಕ್ಕೆ ಕಾಮಗಾರಿ ಮಿನಿಮಮ್ ಇದು ಎರಡು ತಿಂಗಳು ಕಾಮಗಾರಿ ಹಿಡಿಯುತ್ತೆ. ಫೌಂಡೇಶನ್ ಹಂತ ಹಂತವಾಗಿ ಸ್ಟೆಪ್ ಬೈ ಸ್ಟೆಪ್ ಪ್ಲ್ಯಾನ್ಡಾಗಿ ಮಾಡಬೇಕಾಗ್ತದೆ. ಆ ದೃಷ್ಟಿನಲ್ಲಿ ಇವತ್ತು ಚಾಲನೆ ನೀಡ್ತಾ ಇದ್ದೀವಿ. ಇದಾದ ಮೇಲೆ ನಮ್ಮ ಒಂದು ಉದ್ದೇಶ ಇರ್ತಕ್ಕಂಥದ್ದು ಅಕ್ಟೋಬರ್ ಎರಡನೇ ತಾರೀಕಿಗೆ ಮಹಾತ್ಮ ಗಾಂಧೀಜಿಯವರ ಪ್ರತಿಮೆಯನ್ನು ಕೂಡ ಅನಾವರಣ ಮಾಡಬೇಕು ಅಂತಕ್ಕಂಥ ಸಂಕಲ್ಪ ಇಟ್ಕೊಂಡಿದ್ದೇವೆ. ಅದಕ್ಕೆ ಪೂರ್ವ ಸಿದ್ಧತೆಗಳಿಗೆ ಆಗಲೇ ಚರ್ಚೆ ಮಾಡಿದ್ದು, ಅದಾದ ಮೇಲೆ ಅಲ್ಲಿಗೆ ಅದನ್ನು ಫೌಂಡೇಶನ್ಗೆ ಗಮನ ಹರಿಸುವಂಥ ಕೆಲಸ ಮಾಡ್ತೇವೆ. ಸುಸೂತ್ರವಾಗಿ ಏನೊಂದು ನಾವು ಸಮಯವನ್ನು ತಗೊಂಡಿದ್ದೀವಿ, ಅದರೊಳಗಡೆನೆ ಆ ಪುತ್ಥಳಿನ ಅನಾವರಣಗೊಳಿಸ್ತಕ್ಕಂಥದ್ದಕ್ಕೆ ಎಲ್ಲ ಕಾರ್ಯಕ್ರಮವನ್ನು ರೂಪಿಸ್ತಾ ಇದ್ದೀವಿ. ಇವತ್ತು ಅಡಿಪಾಯನ ನಮ್ಮ ಪುರಸಭೆ ವತಿಯಿಂದ ಏನು ತೀರ್ಮಾನದಂತೆ ಇವತ್ತು ಕೈಗೊಳ್ತಾ ಇದ್ದೀವಿ. ಈ ಸಂದರ್ಭ ಪುರಸಭೆ ಮೋಹನ್ ಇದ್ದಾರೆ, ಯತೀಶು ನಮ್ಮ ಮುಖ್ಯಾಧಿಕಾರಿಗಳು, ಇಂಜಿನಿಯರು ಹಾಗೂ ಸ್ಥಳೀಯ ನಮ್ಮ ಮುಖಂಡರುಗಳು ಕೂಡ ಎಲ್ಲ ಇದ್ದಾರೆ. ಆ ಸಮ್ಮುಖದಲ್ಲಿ ನಿರ್ವಿಘ್ನವಾಗಿ ನೆರವೇರಲಿ ಅಂತ ನಾನು ಈ ಸಂದರ್ಭದಲ್ಲಿ ಆಶಿಸ್ತೇನೆ. ನಮಸ್ಕಾರ.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಚನ್ನರಾಯಪಟ್ಟಣ ಪುರಸಭೆಗೆ ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿ ಇಪ್ಪತ್ತೆರಡನೇ ವಾರ್ಡ್ ಸದಸ್ಯ ಎಸ್ ಎ ಗಣೇಶ್ ಆಯ್ಕೆ. ನೂತನ ಸ್ಥಾಯಿ ಸಮಿತಿ ಅಧ್ಯಕ್ಷರನ್ನ ಅಭಿನಂದಿಸಿದ ಶಾಸಕ ಸಿಎನ್ ಬಾಲಕೃಷ್ಣ, ಅಧ್ಯಕ್ಷ ಸಿಎನ್ ಮೋಹನ್ ಮತ್ತು ಸದಸ್ಯರು. ಗಣೇಶ್ ರವರನ್ನ ಆತ್ಮೀಯವಾಗಿ ಅಭಿನಂದಿಸಿದ ಅಭಿಮಾನಿಗಳು, ಸ್ನೇಹಿತರು ಹಾಗೂ ವಾರ್ಡ್ನ ನಿವಾಸಿಗಳು. ತಳ ಸಮುದಾಯವನ್ನ ಗುರುತಿಸಿ ಸ್ಥಾನಮಾನ ಕೊಟ್ಟ ಶಾಸಕರಿಗೆ ಋಣಿ ಎಂದ ಗಣೇಶ್. ಪಟ್ಟಣದ ಜನರ ಉತ್ತಮ ಆರೋಗ್ಯ ಹಾಗೂ ಶುದ್ಧ ಗಾಳಿಯ ಸಲುವಾಗಿ ಪಟ್ಟಣದಲ್ಲಿರುವ ಉದ್ಯಾನವನಗಳ ಅಭಿವೃದ್ಧಿಗೆ ಮೂರು ಕೋಟಿ ಅನುದಾನ ಮೀಸಲು ಎಂದ ಶಾಸಕ ಬಾಲಕೃಷ್ಣರವರು. ಪಟ್ಟಣದ ಅಮಾನಿಕೆರೆಯಲ್ಲಿ ವಿವಿಧ ಸಂಘಟನೆಗಳು ಕೈಗೊಂಡಿದ್ದ ಅಮಾನಿಕೆರೆ ಪುನಶ್ಚೇತನ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಹೇಳಿಕೆ. ಪಟ್ಟಣದಲ್ಲಿನ ಮಿನಿ ವಿಧಾನಸೌಧದ ಆವರಣದಲ್ಲಿ ಹನ್ನೆರಡು ಅಡಿ ಎತ್ತರದ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಮೆ ಸ್ಥಾಪನೆ, ಪುರಸಭೆಯಿಂದ ಅಡಿಪಾಯ ನಿರ್ಮಾಣ, ಶಾಸಕರಾದ ಸಿಎನ್ ಬಾಲಕೃಷ್ಣರವರು ಭೇಟಿ ಪರಿಶೀಲನೆ. ಇನ್ನೆರಡು ತಿಂಗಳಲ್ಲಿ ಪ್ರತಿಮೆಯ ಅನಾವರಣವೆಂದ ಶಾಸಕರು. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ಜಿ ಫೋರ್ ಜನವಾರ್ತೆಯಲ್ಲಿ. ವಂದನೆಗಳು.